ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್, ನಾನು ಪ್ರಭುದೇವ್. ಇವತ್ತಿನ ಟಾಪ್ 3 ಸ್ಟೋರಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಸದ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ಕೊತ ಕೊತ ಅಂತ ಕುದೀತಾ ಇದೆ, ಬೂದಿ ಮುಚ್ಚಿದ ಕೆಂಡದಂತಹ ಪರಿಸ್ಥಿತಿ ಇದೆ. ನೋಡಿ, ಸುಹಾಸ್ ಶೆಟ್ಟಿ ಕೊಲೆ ಆಗತ್ತೆ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಕೊಲೆ ಮಾಸುವ ಮುನ್ನವೇ ಮತ್ತೊಂದು ಮರ್ಡರ್ ನಡೆದಿದೆ. ಕರಾವಳಿಯಲ್ಲಿ ರಕ್ತದೋಕುಳಿ ಮುಂದುವರೆದಿದೆ. ಇನ್ನು ಆರಂಭದಲ್ಲಿ ಅಂದ್ರೆ ಗುರುವಾರ ನಡೆದಂತ ಮರ್ಡರ್ ಅದು ಮೇ 1ನೇ ತಾರೀಕು. ಸುಹಾಸ್ ಶೆಟ್ಟಿ ಕೊಲೆ ಮಾಸುವ ಮುನ್ನವೇ ಮತ್ತೊಂದು ಹತ್ಯೆ ನಡೆದಿದೆ. ಮುಸ್ಲಿಂ ಯುವಕನ ಹತ್ಯೆಗೆ ದಕ್ಷಿಣ ಕನ್ನಡ ನಿಗಿ ನಿಗಿ ಅಂತಿದೆ. ಇಬ್ಬರ ಮೇಲೆ ತಲ್ವಾರ್ ದಾಳಿ ನಡೆದಿದೆ. ಆ ದಾಳಿಯಲ್ಲಿ ಓರ್ವ ಸಾವನ್ನಪ್ಪಿದ್ದಾನೆ. ಬಂಟ್ವಾಳ ತಾಲೂಕಿನ ಈರಾಕೋಡಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಗಳೂರು ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿದೆ, ಯಾವುದೇ ಅಹಿತಕರ ಘಟನೆ ನಡೆಯದಂತೆ. ಅಂದ್ರೆ ಮೇ 30ರ ಸಂಜೆ 6 ಗಂಟೆವರೆಗೂ ನಿಷೇಧಾಜ್ಞೆ ಜಾರಿಯಲ್ಲಿರುತ್ತೆ. ಸುಹಾಸ್ ಕೊಲೆಯಾಗತ್ತೆ. ಅದರಲ್ಲೂ ಪ್ರತ್ಯೇಕವಾಗಿ ಹೇಳಬೇಕು ಅಂತಂದ್ರೆ ಕರಾವಳಿ ಭಾಗದಲ್ಲಿ ಈ ಪ್ರತೀಕಾರದ ಕೊಲೆಗಳು ನಡೀತಾ ಇದೆ. ಒಂದು ಕೊಲೆಗೆ ಪ್ರತೀಕಾರಕ್ಕಾಗಿ ಮತ್ತೊಂದು ಕೊಲೆ, ಆ ಕೊಲೆಗೆ ಪ್ರತೀಕಾರವಾಗಿ ಮತ್ತೊಂದು ಕೊಲೆ. ಅದರಲ್ಲಿ ಒಬ್ರು ಹಿಂದೂ, ಮತ್ತೆ ಮುಸ್ಲಿಂ, ಮತ್ತೆ ಹಿಂದೂ, ಈ ತರದ ಸರಣಿ ಕೊಲೆಗಳು ನಡೀತಾ ಇದೆ. ಸದ್ಯ ಈಗ ಅಲ್ಲಿ ಯಾವ ತರದ ಪರಿಸ್ಥಿತಿ ಇದೆ ಅಂತ ಅಂದ್ರೆ, ಒಂದ್ ರೀತಿ ಕೋಮು ಗಲಭೆ ನಡೆಯುವಂತಹ ಪರಿಸ್ಥಿತಿ ಇದೆ. ಆಮೇಲೆ ಈ ಬಂಟ್ವಾಳದಲ್ಲಿ ನಡೆದಂತಹ ಘಟನೆ ಇದೆಯಲ್ಲ, ಅಲ್ಲಿ ಪಿಕಪ್ ವಾಹನದಲ್ಲಿ ಮರಳು ತುಂಬಿಕೊಂಡು ಬಂದಂತಹ ಇಬ್ಬರು ವ್ಯಕ್ತಿಗಳು, ಅದರಲ್ಲಿ ಅಬ್ದುಲ್ ರಹಿಮಾನ್, ಅದರ ಜೊತೆಗೆ ಕಲಂದರ್ ಶಾಫಿ ಏನಿದ್ದಾರೆ, ಇವರಿಬ್ರು ಅಲ್ಲಿ ಬಂದಂತ ಸಂದರ್ಭದಲ್ಲಿ ಸುಮಾರು 15 ಜನರ ತಂಡ ಏಕಾಏಕಿಯಾಗಿ ದಾಳಿಯನ್ನ ನಡೆಸಿ ತಲ್ವಾರ್ಗಳಿಂದ ಕೊಚ್ಚಿ ಕೊಂದಿದ್ದಾರೆ. ಅದರಲ್ಲಿ ಒಂದು ಫುಲ್ ಮರ್ಡರು, ಒಂದು ಹಾಫ್ ಮರ್ಡರು. ಅಬ್ದುಲ್ ರೆಹಮಾನ್ ಸ್ಥಳದಲ್ಲೇ ಪ್ರಾಣ ಬಿಟ್ರೆ ಆತನ ಜೊತೆಗಿದ್ದಂತ ಕಲಂದರ್ ಶಾಫಿ ಸದ್ಯ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ. ಇದು ಬಂಟ್ವಾಳ ತಾಲೂಕಿನ ಈರಾಕೋಡಿಯಲ್ಲಿ ನಡೆದಂತಹ ಘಟನೆ. ಈ ಘಟನೆ ಈಗ ಅಲ್ಲಿ ಯಾವ ತರದ ಪರಿಸ್ಥಿತಿ ಉಂಟು ಮಾಡಿದೆ ಅಂತಂದ್ರೆ, ಮೇ 30ರ ಸಂಜೆ 6 ಗಂಟೆವರೆಗೂ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿದೆ. ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಪೊಲೀಸ್ ಬಂದೋಬಸ್ತನ್ನ ನಿರ್ಮಿಸಲಾಗಿದೆ. ಭದ್ರತೆಗಾಗಿ ಉಡುಪಿ, ಚಿಕ್ಕಮಗಳೂರು, ಉತ್ತರ ಕನ್ನಡ ಹಾಗೇನೆ ಮೈಸೂರು ಜಿಲ್ಲೆಯಿಂದ ಹೆಚ್ಚುವರಿ ಸಿಬ್ಬಂದಿಗಳನ್ನ ಕರೆಸಿಕೊಳ್ಳುವಂತ ಕೆಲಸ ಆಗಿದೆ. ಆಯಾ ಕಟ್ಟಿನ ಸ್ಥಳಗಳ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಪೊಲೀಸರ ಪಹರೆ ಇದೆ.
ಯಾಕೆ ಅಂತ ಅಂದ್ರೆ, ಈಗ ಆಲ್ರೆಡಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಆದಂತ ಸಂದರ್ಭದಲ್ಲಿ ಆತನ ಕೊಲೆ ಆದಾಗ ಪ್ರತೀಕಾರದ ಮಾತುಗಳು ಕೇಳಬರ್ತಾ ಇತ್ತು. ಇದಕ್ಕೆ ಪ್ರತೀಕಾರ ತೀರಿಸ್ಕೊಳ್ತೀವಿ ಅನ್ನುವಂತ ಒಂದಷ್ಟು ಪೋಸ್ಟ್ಗಳು ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು. ಯಾಕಂತಂದ್ರೆ ಫಾಜಿಲ್ ಕೊಲೆ ಆಯ್ತು, ಅದಾದ್ಮೇಲೆ ಸುಹಾಸ್ ಶೆಟ್ಟಿ ಕೊಲೆ ಆಯ್ತು, ಈಗ ಅಬ್ದುಲ್ ರೆಹಿಮಾನ್ ಅನ್ನ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಲಾಗಿದೆ. ಈಗ ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟಂತೆ 15 ಮಂದಿ ವಿರುದ್ಧ FIR ಕೂಡ ದಾಖಲಾಗಿದೆ. ಯಾಕಂತಂದ್ರೆ ಆರಂಭದಲ್ಲಿ ಈಗ ಮೊನ್ನೆ ಈ ನಿನ್ನೆ ಮರ್ಡರ್ ನಡೆದಂತ ಸಂದರ್ಭದಲ್ಲಿ ಎಷ್ಟು ಜನ ಬಂದಿದ್ರು, ಅದರಲ್ಲಿ ಈಗ 15 ಮಂದಿ ಏನಿದ್ದಾರೆ ಶಂಕಿತರು, ಅದರಲ್ಲಿ ಬಚಾವಾಗಿರುವಂತ ಕಲಂದರ್ ಶಾಫಿ ಕೊಟ್ಟಿರುವಂತ ಹೇಳಿಕೆಯ ಪ್ರಕಾರ ಸುಮಾರು 15 ಮಂದಿ ಮೇಲೆ FIR ಕೂಡ ದಾಖಲಾಗಿದೆ. ಈಗ ಆಲ್ರೆಡಿ ಪೋಸ್ಟ್ ಮಾರ್ಟಮ್ ಆಗಿ ಆಮೇಲೆ ಶವಯಾತ್ರೆಯನ್ನ ಮಾಡಿ ಅಂತಿಮ ವಿಧಿವಿಧಾನವನ್ನು ಕೂಡ ನೆರವೇರಿಸ್ತಾ ಇದ್ದಾರೆ ಒಂದು ಕಡೆ. ಮತ್ತೊಂದು ಕಡೆ ಈ ಕೊಲೆಗೆ ಏನ್ ಕಾರಣ, ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತದ್ದು ಪ್ರತೀಕಾರಕ್ಕಾಗಿ ನಡೆದಿರುವಂತ ಕೊಲೆ ಇದು ಅಂತೇಳಿ ಶಂಕೆ ವ್ಯಕ್ತವಾಗ್ತಾ ಇದೆ. ಬಟ್ ಅದನ್ನ ಹೊರತುಪಡಿಸಿ ಬೇರೆ ಏನಾದ್ರೂ ಕಾರಣ ಇತ್ತಾ, ವೈಯಕ್ತಿಕ ದ್ವೇಷಕ್ಕೇನಾದ್ರೂ ಈ ಕೊಲೆ ನಡೆದಿದ್ಯಾ, ಎಲ್ಲಾ ಆಂಗಲ್ ನಲ್ಲೂ ಕೂಡ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. 5 ಸ್ಪೆಷಲ್ ಟೀಮ್ ಅನ್ನ ರಚಿಸಲಾಗಿದೆ. ಇದೇ ಅಬ್ದುಲ್ ರಹಿಮಾನ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರು ಆತನಿಗೆ ಪರಿಚಯ ಇದ್ರು, ಪರಿಚಯಸ್ಥರಿಂದಲೇ ಅಬ್ದುಲ್ ರಹಿಮಾನ್ ಹತ್ಯೆ ನಡೀತಾ ಅನ್ನುವಂತ ಪ್ರಶ್ನೆ ಕೂಡ ಮೂಡ್ತಾ ಇದೆ. ನೋಡಿ, ದೀಪಕ್ಕು ಸುಮಿತ್ ಸೇರಿದಂತೆ 15 ಮಂದಿ ವಿರುದ್ಧ FIR register ಆಗಿದೆ. ಕೇಸ್ ಸಂಬಂಧ 15 ಜನರ ವಿರುದ್ಧ FIR ದಾಖಲಾಗಿದೆ. ಬಂಟ್ವಾಳ ಗ್ರಾಮಾಂತರ ಠಾಣೆಯಲ್ಲಿ ಈ ವಿಚಾರವಾಗಿ ಪ್ರಕರಣ ಕೂಡ ದಾಖಲಾಗಿದೆ. 15 ಜನ, ಅದರಲ್ಲಿ ಈತನಿಗೆ ಗೊತ್ತಿರುವಂತವ್ರು ಇದ್ರು, ಅವರೇ ಈ ಒಂದು ಕೊಲೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ದೀಪಕ್, ಸುಮಿತ್ ಸೇರಿದಂತೆ ಅದರಲ್ಲಿ ದೀಪಕ್, ಸುಮಿತ್ ಪ್ರಮುಖ ಆರೋಪಿಗಳು ಅಂತೇಳಿ ಗೊತ್ತಾಗಿದೆ. 15 ಮಂದಿ ವಿರುದ್ಧ FIR ದಾಖಲಾಗಿದೆ ಬಂಟ್ವಾಳ ಗ್ರಾಮಾಂತರ ಠಾಣೆಯಲ್ಲಿ. ಯಾಕೆ ಅಂತ ಅಂದ್ರೆ ಈಗ ಪ್ರತೀಕಾರದ ಕೊಲೆ ಆಯ್ತಾ ಅಥವಾ ಬೇರೆ ಏನಾದರೂ ಕಾರಣಕ್ಕಾಗಿ ಕೊಲೆ ನಡೆದಿದ್ಯಾ, ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ನಡೆಸಬೇಕಾದಂತ ಪರಿಸ್ಥಿತಿ ಇದೆ. ಆರಂಭದಲ್ಲಿ ಹಿಂದೂ ಕಾರ್ಯಕರ್ತ, ಹಿಂದೂ ಮುಖಂಡ ಸುಹಾಸ್ ಶೆಟ್ಟಿ ಕೊಲೆ ಆದಂತ ಸಂದರ್ಭದಲ್ಲಿ ಕೂಡ ಇದೇ ತರದ ಪರಿಸ್ಥಿತಿ ಇತ್ತು. ಆ ಕೊಲೆಯ ಘಟನೆ ಇನ್ನೂ ಕೂಡ ಮಾಸಿಲ್ಲ. ಆಲ್ರೆಡಿ ಆರಂಭದಲ್ಲಿ ಅಂದ್ರೆ ಮೇ ಆರಂಭದಲ್ಲಿ ನಡೆದಂತ ಕೊಲೆ, ಈಗ ಅದಕ್ಕೆ ಪ್ರತೀಕಾರ ಮೇ ಅಂತ್ಯದಲ್ಲಿ, ಇನ್ನೇನು 2-3 ದಿವಸ ಮಂತ್ ಎಂಡ್ ಆಗ್ತಾ ಬಂದಿದೆ. ಈಗ ಮತ್ತೊಂದು ಹೆಣ ಬಿದ್ದಿದೆ. ಅದರಲ್ಲಿ ಅಟ್ಯಾಕ್ ಮಾಡಿದ್ದು ಇಬ್ಬರಿಗೆ, ಅದರಲ್ಲಿ ಅಬ್ದುಲ್ ರೆಹಮಾನ್ ಸ್ಪಾಟ್ ಅಲ್ಲೇ ಉಸಿರನ್ನ ಚೆಲ್ಲಿದ್ರೆ, ಮತ್ತೊಬ್ಬ ಆತನ ಜೊತೆಗಿದ್ದಂತಹ ಕಲಂದರ್ ಶಾಫಿ ಬಚಾವಾಗಿದ್ದಾನೆ. ಆತ ಕೂಡ ರಕ್ತದ ಮಡುವಿನಲ್ಲಿ ಬಿದ್ದು ಒದಾಡ್ತಾ ಇದ್ದ. ಆತನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸುವಂತ ಕೆಲಸ ಆಗ್ತಾ ಇದೆ. ಈಗ ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ಆತನ ಪರಿಚಯಸ್ಥರು ಯಾರಿದ್ದಾರೆ, ಆತನಿಗೆ ಗೊತ್ತಿರುವಂತಹ ವ್ಯಕ್ತಿಗಳು ಯಾರಿದ್ದಾರೆ, ಅವರ ವಿರುದ್ಧ ಈಗ FIR ದಾಖಲಾಗಿದೆ. ಸೊ ಈ ಕಾರಣಕ್ಕಾಗಿ ಪ್ರತೀಕಾರಕ್ಕೆ ನಡೆದಿರುವಂತಹ ಕೊಲೆನಾ ಅಥವಾ ಬೇರೆ ಏನಾದರೂ ಕಾರಣ ಇದೆಯಾ, ಅದನ್ನು ಹೊರತುಪಡಿಸಿ ಇನ್ನೇನಾದರೂ ರೀಸನ್ ಇದೆಯಾ ಅಂತೇಳಿ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿಗಳ ಬಂಧನಕ್ಕೆ 5 ವಿಶೇಷ ತಂಡಗಳನ್ನ ರಚಿಸಲಾಗಿದೆ. ಡಿವೈಎಸ್ಪಿ ವಿಜಯ್ ಪ್ರಕಾಶ್ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ಈಗಾಗಲೇ 15 ಮಂದಿಯ ವಿರುದ್ಧ FIR ಕೂಡ ದಾಖಲಾಗಿದೆ. ಬಂಟ್ವಾಳ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಆರೋಪಿಗಳನ್ನ ಪತ್ತೆ ಹಚ್ಚೋದಕ್ಕಾಗಿ 5 ವಿಶೇಷ ಟೀಮ್ಗಳನ್ನ ರಚಿಸಲಾಗಿದೆ. ಡಿವೈಎಸ್ಪಿ ವಿಜಯ್ ಪ್ರಕಾಶ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ತನಿಖೆ ಇದು. ಯಾವ ಕಾರಣಕ್ಕಾಗಿ ಕೊಲೆಯಾಗಿದೆ, ಏನು ಕಾರಣ, ಇದರ ಹುಡುಕಾಟದಲ್ಲಿ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ ಪೊಲೀಸರು. ಆಮೇಲೆ ಈ ಶವಯಾತ್ರೆ ಮಾಡುವಂತ ಸಂದರ್ಭದಲ್ಲೂ ಕೂಡ ಬಂದ್ ಮಾಡಿ ಅಂತೇಳಿ ಅಂಗಡಿ ಮುಂಗಟ್ಟುಗಳನ್ನ ಬಲವಂತವಾಗಿ ಮುಚ್ಚಿಸಿರುವಂತ ಪ್ರಸಂಗಗಳು ನಡೆದಿದೆ. ಅದರಲ್ಲಿ ಕಾರ್ ಶೋರೂಮ್ಗೆ ಕಲ್ಲು ತೂರಾಟ ನಡೆಸಿದ್ದಾರೆ. ಆಮೇಲೆ ಬಸ್ಗಳ ಮೇಲೆ ಕಲ್ಲು ತೂರಾಟ ನಡೆದಿದೆ. ಪರಿಸ್ಥಿತಿ ಉದ್ವಿಗ್ನತೆಯನ್ನ ಪಡ್ಕೊಳ್ತಾ ಇದೆ. ಆ ತರದ ಪರಿಸ್ಥಿತಿ ಇದೆ. ಅದರ ಜೊತೆ ಜೊತೆಗೇನೆ ಈಗ ಮುಸ್ಲಿಂ ಮುಖಂಡರೇನಿದ್ದಾರೆ ಬಹಳ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ಕರಾವಳಿ ಕೊಲೆಗಳಿಗೆ ಬಿಜೆಪಿ RSS ಕಾರಣ. ಬಿಜೆಪಿ ವಿರುದ್ಧ ಸಚಿವ ದಿನೇಶ್ ಗುಂಡೂರಾವ್ ವಾಗ್ದಾಳಿ ನಡೆಸಿದ್ದಾರೆ. ಕರಾವಳಿಯ ಕೃತ್ಯಗಳಿಗೆ ಕಾಂಗ್ರೆಸ್ ತುಷ್ಟೀಕರಣವೇ ಕಾರಣ. ನೋಡಿ, ಇಲ್ಲಿ ಆರೋಪ ಪ್ರತ್ಯಾರೋಪಗಳು ನಡೀತಾ ಇದೆ. ಹಿಂದೂ ಸಮಾಜದ ವಿರುದ್ಧ ಕಾಂಗ್ರೆಸ್ ನಿರಂತರ ಆಕ್ರಮಣ ಮಾಡ್ತಾ ಇದೆ. ಗುಂಡೂರಾವ್ ಹೇಳಿಕೆಗೆ ರಾಧಾ ಮೋಹನ್ ದಾಸ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಬಂಟ್ವಾಳದಲ್ಲಿ ಅಬ್ದುಲ್ ರೆಹಮಾನ್ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಟಾಕ್ ವಾರ್ ಕೂಡ ನಡೀತಾ ಇದೆ. ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಮತ್ತು RSS ಮೇಲೆ ಬೊಟ್ಟು ಮಾಡಿ ತೋರಿಸ್ತಾ ಇದೆ. ಅಂಡ್ ಅಗೇನ್ ಬಿಜೆಪಿ ಕಾಂಗ್ರೆಸ್ ಮೇಲೆ ಆರೋಪವನ್ನ ಮಾಡ್ತಾ ಇದೆ.
ಮಂಗಳೂರು ಘಟನೆ ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನು ಈ ದುಷ್ಕರ್ಮಿಗಳು ಮಾಡಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಯಾಕೆಂತ ಹೇಳಿದ್ರೆ ಇದು ಈ ತರ ಸರಣಿ ಹತ್ಯೆಗಳಾಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಆ ಜಿಲ್ಲೆಗೆ ಮತ್ತು ನಮ್ಮ ರಾಜ್ಯಕ್ಕೆ ಒಂದು ಕೆಟ್ಟ ಹೆಸರು.
ಇದರಲ್ಲಿ ಒಬ್ಬ ಯುವಕ ಯಾರೋ ತೀರೋಗಿದ್ದಾನೆ, ಅಬ್ದುಲ್ ರಹೀಂ, ಮತ್ತು ಇನ್ನೊಬ್ಬನ ಮೇಲೆ, ಇಬ್ಬರ ಮೇಲೆ ಈ ದುಷ್ಕರ್ಮಿಗಳು ಮಾರಣಾಂತಿಕ ಹಲ್ಲೆಯನ್ನ ಮಾಡಿ ಅದರಲ್ಲಿ ಒಬ್ಬ ತೀರೋಗಿದ್ದಾನೆ, ಇನ್ನೊಬ್ಬ ಆಸ್ಪತ್ರೆ ಚಿಕಿತ್ಸೆಯಲ್ಲಿದ್ದಾನೆ, ಆದರೆ ಔಟ್ ಆಫ್ ಡೇಂಜರ್ ಅಂತ ಕೂಡ ನಮ್ಗೆ ವರದಿ ಇರ್ತಕ್ಕಂಥದ್ದು. ಪೊಲೀಸ್ ಅವರಿಗೆ ಇದರ ಹಿಂದೆ ಯಾರಿದ್ದಾರೆ ಅಂತ ಕೂಡ ಕೆಲವು ಮಾಹಿತಿಗಳು ಕೂಡ ಗೊತ್ತಾಗಿದೆ. ಅದೆಲ್ಲ ಅವರು ಖಂಡಿತವಾಗಿಯೂ ಯಾರು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವ್ರನ್ನ ಹಿಡಿದಾಕುವಂತ ಕೆಲಸ ಪೊಲೀಸರು ಮಾಡ್ತಾರೆ ಅಂತ ಕೂಡ ನಮ್ಗೆ ವಿಶ್ವಾಸ ಇದೆ. ಮತ್ತು ಈ ವೈಷಮ್ಯ ಏನಿದೆ ಮತ್ತು ಸೇಡಿನ ಒಂದು ವೈಷಮ್ಯ, ಅದು ಇದಕ್ಕೆ ಕಾರಣ ಅದೇ ಅಂತ ಕಂಡು ಬರ್ತಾ ಇದೆ. ಇದು ಏನಂತ ಹೇಳಿದ್ರೆ, ಈ ಕೋಮುವಾದದ ಒಂದು ಕೆಟ್ಟ ವಾತಾವರಣ ಏನು ನಿರ್ಮಾಣ ಆಗ್ತದೆ ಮತ್ತು ನಿರ್ಮಾಣ ಆಗಿದೆ, ಅದರ
देश में जहां कहीं भी कुछ कम्युनल क्लैशेस हो रहे हैं, उसके लिए सिर्फ और सिर्फ कर्नाटक की कांग्रेस सरकार की मुस्लिम तुष्टिकरण की नीति, हिंदू समाज का अपमान और लगातार हिंदू समाज के ऊपर होता हुआ आक्रमण है। हम सबने देखा है कैसे एक बहुत बड़ी जमीन मुस्लिम तुष्टिकरण के लिए वक्फ कमेटी को दे दी गई। हमने देखा है कि कैसे 150 करोड़ रुपए उनके विकास के लिए दे दिए गए। हमने देखा है कि कैसे 4% का अतिरिक्त आरक्षण एक समाज के लिए दे दिया गया। हमने देखा है कि किस प्रकार से जब कांग्रेस का एक सांसद राज्यसभा का चुन करके आता है, इसके बारे में मैंने राज्यसभा में भी कहा है, तो कांग्रेस की असेंबली में पाकिस्तान जिंदाबाद के नारे लगाए जाते हैं। हमने देखा है कि बंगलौर की दुकानों में किस प्रकार से दुकानों में हनुमान जी की पूजा करने के अपराध में उनकी दुकानों में घुस करके तोड़फोड़ और मारपीट की जाती है। आज पिछले 2 सालों से करीब करीब
ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಡೆಸ್ಕ್ ಇಂದ LIVE ಜಾಯಿನ್ ಆಗ್ತಾ ಇದ್ದಾರೆ. ಅಜಯ್, ಈಗ ದಕ್ಷಿಣ ಕನ್ನಡ ಜಿಲ್ಲೆ ಏನಿದೆ ಅಲ್ಲಿ ಈಗ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಯಾಕಂತಂದ್ರೆ ಸುಹಾಸ್ ಶೆಟ್ಟಿ ಹತ್ಯೆ ಕೇಸ್ ಮಾಸುವ ಮುನ್ನವೇ ಮತ್ತೊಂದು ಮರ್ಡರ್ ನಡೆದಿದೆ. ಸೊ ಈಗ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ಏನೆಲ್ಲ ಅಪ್ಡೇಟ್ಸ್ಗಳಿದೆ ಈ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಅಜಯ್?
ಖಂಡಿತವಾಗ್ಲೂ ಪ್ರಭು, ಈ ಒಂದು ಕೊಲೆ ನಿಜಕ್ಕೂ ಕೂಡ ಈಗಾಗಲೇ ಸಾಕಷ್ಟು ಒಂದ್ ರೀತಿ ದೊಡ್ಡ ಮಟ್ಟದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಸುಹಾಸ್ ಶೆಟ್ಟಿ ಏನು ಕೊಲೆ ಆಗಿದೆ, ಅದಿನ್ನೇನು ಒಂದು ತಿಂಗಳು ಕೂಡ ಕಳೆದಿಲ್ಲ, ಆಗ್ಲೇ ಈ ಒಂದು ಏನು ಅಬ್ದುಲ್ ರಹೀಮ್ ಅನ್ನೋ ಅವರನ್ನ ಈಗಾಗಲೇ ಕೊಚ್ಚಿ ಕೊಲೆ ಮಾಡಿರುವಂತದ್ದು. ಅದರಲ್ಲೂ ಕೂಡ 15 ಜನರ ವಿರುದ್ಧ ಈಗಾಗಲೇ FIR ಕೂಡ ಈಗಾಗಲೇ ದಾಖಲಾಗಿರುವಂತದ್ದು. ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ವಿಶೇಷ ತಂಡವನ್ನು ಕೂಡ ಈಗಾಗಲೇ ರಚನೆ ಮಾಡಲಾಗಿದೆ. ಇನ್ನು ಆ ಒಂದು ಮಂಗಳೂರಾದ್ಯಂತ ಈಗಾಗಲೇ ಏನು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಈಗಾಗಲೇ ಮಾಡಲಾಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಅಲ್ಲಿರುವಂತಹ ಮೆನ್ ಕಮ್ಮಿ ಆಗ್ತಾರೆ ಅಂತ ಹೇಳಿ ಈಗಾಗಲೇ ಅಕ್ಕಪಕ್ಕದ ಏನು ಡಿಸ್ಟಿಕ್ ಗಳಿಂದ ಏನು ಚಿಕ್ಕಮಗಳೂರು ಆಗಿರ್ಬೋದು ಮತ್ತೆ ಮೈಸೂರು ಆಗಿರ್ಬೋದು ಇನ್ನಿತರ ಡಿಸ್ಟಿಕ್ ಗಳಿಂದನೂ ಕೂಡ ಪೊಲೀಸರನ್ನ ಈಗಾಗಲೇ ಅಲ್ಲಿ ನಿಯೋಜನೆ ಮಾಡಲಾಗಿರುವಂತದ್ದು. ಯಾಕಂದ್ರೆ ಸಾಕಷ್ಟು ಸೂಕ್ಷ್ಮತೆಯನ್ನ ಒಳಗೊಂಡಿದೆ ಆ ಒಂದು ಪ್ರದೇಶ ಅಂತ ಹೇಳಿ ಈಗಾಗಲೇ ಈ ಒಂದು ವಿಚಾರವಾಗಿ. ಯಾಕಂದ್ರೆ ಈ ಒಂದು ಕೊಲೆ ಎಲ್ಲೋ ಒಂದ್ ಕಡೆ ಸುಹಾಸ್ ಶೆಟ್ಟಿ ಕೊಲೆಗೂ ಕೂಡ ಒಂದ್ ರೀತಿ ಕಾರಣ ಆಯ್ತಾ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಪೊಲೀಸರು ತನಿಖೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಇನ್ನು DYSP Vijay Prakash ನೇತೃತ್ವದಲ್ಲೂ ಕೂಡ ಈಗಾಗಲೇ ತಂಡವನ್ನ ರಚನೆ ಮಾಡಲಾಗಿದೆ. 5 ತಂಡಗಳನ್ನ ಈಗಾಗಲೇ ರಚನೆ ಮಾಡಲಾಗಿರುವಂತದ್ದು. ಪ್ರಮುಖವಾಗಿ ಏನು ಬೆಂಗಳೂರಿನಲ್ಲೂ ಕೂಡ ಈಗಾಗಲೇ ಆರೋಪಿಗಳ ಹುಡುಕಾಟ ನಡೀತಾ ಇದೆ. ಜೊತೆಗೆ ಮಂಗಳೂರು ಆಗಿರ್ಬೋದು ಮತ್ತೆ ಬೇರೆ ಬೇರೆ ರಾಜ್ಯದಲ್ಲಾಗಿರ್ಬೋದು ಎಲ್ಲಾ ಕಡೆಯಲ್ಲೂ ಕೂಡ ಈಗಾಗಲೇ ಮೊಬೈಲ್ ನಂಬರ್ ಮತ್ತೆ ಟವರ್ನ ಈಗಾಗಲೇ ಟ್ರ್ಯಾಕ್ ಮಾಡಿರುವಂತಹ ಪೊಲೀಸರು ಅಲ್ಲೂ ಕೂಡ ಈಗಾಗಲೇ ಸಂಪೂರ್ಣವಾದಂತಹ ಪರಿಶೀಲನೆಯನ್ನು ಸಹ ಮಾಡ್ತಿದ್ದಾರೆ. ಆರೋಪಿಗಳ ಪತ್ತೆಗಾಗೂ ಕೂಡ ಬಲೆಯನ್ನ ಬೀಸಿರುವಂತದ್ದು. ಇನ್ನು ಕೆಲವೊಬ್ರು ಅಕ್ಯೂಸ್ಗಳ ಈಗಾಗಲೇ ವಿಚಾರಗಳು ಕೂಡ ಈಗಾಗಲೇ ಐಒ ಅಂದ್ರೆ ಪೊಲೀಸರಿಗೂ ಕೂಡ ಈಗಾಗಲೇ ಗೊತ್ತಾಗಿದೆ. ಸೊ ಹೀಗಾಗಿ ಅಂತವರ ಕೂಡ ಮೊಬೈಲ್ ನಂಬರ್ ಆಗಿರ್ಬೋದು ಮತ್ತೆ ಮನೆ ಅಡ್ರೆಸ್ ಆಗಿರ್ಬೋದು ಎಲ್ಲವನ್ನು ಕೂಡ ಈಗಾಗಲೇ ಪರಿಶೀಲನೆಯನ್ನ ಮಾಡಿ ಅವರನ್ನು ಕೂಡ ಹಿಡಿಯುವಂತ ಕೆಲಸಕ್ಕೂ ಕೂಡ ಪೊಲೀಸರು ಮುಂದಾಗಿದ್ದಾರೆ. ಇನ್ನು ಅತಿ ಸೂಕ್ಷ್ಮ ಪ್ರದೇಶ ಅಂತ ಹೇಳಿ ಈಗಾಗಲೇ ಅಲ್ಲಿನ ಏನು ಕಮಿಷನರ್ ಕೂಡ ಈಗಾಗಲೇ ಆದೇಶವನ್ನ ಮಾಡಿರುವಂತದ್ದು. ಸೊ ಹೀಗಾಗಿ ಮೇ 30 ಏನು ಸಂಜೆ 6 ಗಂಟೆವರೆಗೂ ಕೂಡ ಆ ಒಂದು ಪ್ರದೇಶದಲ್ಲಿ ಯಾರು ಕೂಡ ಅನುಮಾನಾಸ್ಪದವಾಗಿ ಓಡಾಡುವಂತದ್ದಾಗಿರ್ಬೋದು ಮತ್ತೆ ಗುಂಪು ಕಟ್ಕೊಂಡು ಓಡಾಡುವಂತರಾಗಿರ್ಬೋದು, ಈ ರೀತಿಯಾಗಿ ಯಾರು ಕೂಡ ಮಾಡುವಂತಿಲ್ಲ ಅಂತ ಹೇಳಿ ಈಗಾಗಲೇ ಕಟ್ಟುನಿಟ್ಟಿನ ಆದೇಶವನ್ನು ಕೂಡ ಈಗಾಗಲೇ ಅಲ್ಲಿನ ಕಮಿಷನರ್ ಸಹ ಕೊಟ್ಟಿರುವಂತದ್ದು. ಸೊ ಹೀಗಾಗಿ ಈ ಒಂದು ಆರೋಪಿಗಳಿಗಾಗೂ ಕೂಡ ಈಗಾಗಲೇ ಪೊಲೀಸರು ಬಲೆ ಬೀಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲೂ ಕೂಡ ಅವರನ್ನ ಪತ್ತೆ ಹಚ್ಚುವಂತ ಕಾರ್ಯಕ್ಕೂ ಕೂಡ ಪೊಲೀಸರು ಮುಂದಾಗ್ತಾರೆ ಅಂತಾನೆ ಹೇಳ್ಬೋದು Prabhu.
Okay, thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ. ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿದ್ದು ಕನ್ನಡಿಗರನ್ನ ಕೆಣಕಿದ್ರ ಕಮಲ್ ಹಾಸನ್.
தமிழிலிருந்து பிறந்ததுதான் உங்கள் பாஷையும்.
ಶಿವಣ್ಣ ಎದುರೇ ಉಳಗ ನಾಯಕನ ದರ್ಪ, ಕರ್ನಾಟಕದಲ್ಲಿ ಬ್ಯಾನ್ ಆಗುತ್ತಾ ಥಗ್ ಲೈಫ್. ಕಮಲ್ ವಿರುದ್ಧ ಪಕ್ಷಾತೀತವಾಗಿ ಆಕ್ರೋಶ, ನಟನ ಕ್ಷಮೆಗೆ ಆಗ್ರಹ, ಹಲವೆಡೆ ಪ್ರೊಟೆಸ್ಟ್.
Kamal Kannada Kirik ವೀಕ್ಷಿಸಿ ಸಂಜೆ 5:57ಕ್ಕೆ.
ಕನ್ನಡಿಗರ ಆಕ್ರೋಶಕ್ಕೆ ಗುರಿಯಾದ ಕಮಲ್. ಏನ್ರಿ ಕಮಲ್, ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿದ್ಯಾ?
அதுல தமிழிலிருந்து பிறந்ததுதான் உங்கள் பாஷை.
ಕನ್ನಡ ನಟನ ಎದುರು ಇದೆಂತ ಮಾತು?
இது அந்த ஊரில் இருக்கும் என் குடும்பம். அதனாலதான் அவர் இங்க வந்திருக்காரு.
ಥಗ್ ಲೈಫ್ ಚಿತ್ರಕ್ಕೆ ಕುತ್ತು, ಕನ್ನಡಿಗರನ್ನ ಕೆಣಕಿದ್ರೆ ಆಪತ್ತು. Kamal in trouble. Filmy Bazaar ವೀಕ್ಷಿಸಿ ಇಂದು ರಾತ್ರಿ 7:25ಕ್ಕೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಥಗ್ ಲೈಫ್ ಸಿನಿಮಾದ ಆಡಿಯೋ ಲಾಂಚ್ ಕಾರ್ಯಕ್ರಮದಲ್ಲಿ ಕನ್ನಡದ ಬಗ್ಗೆ ನಟ ಕಮಲ್ ಹಾಸನ್ ವಿವಾದಿತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಮಲ್ ಹಾಸನ್ ಹೇಳಿಕೆಗೆ ಕನ್ನಡಿಗರು ತೀವ್ರ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಕಮಲ್ ಹಾಸನ್ ಅವರು ಕೊಟ್ಟಂತಹ ಹೇಳಿಕೆ ಸರಿಯಲ್ಲ, ವ್ಯಾಪಕವಾದಂತಹ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕೂಡಲೇ ಕಮಲ್ ಹಾಸನ್ ಕನ್ನಡಿಗರಿಗೆ ಕ್ಷಮೆ ಯಾಚಿಸಬೇಕು. ಕ್ಷಮೆ ಕೇಳದಿದ್ರೆ ಕರ್ನಾಟಕದಲ್ಲಿ ಥಗ್ ಲೈಫ್ ಸಿನಿಮಾ ಬ್ಯಾನ್ ಮಾಡ್ತೀವಿ. ನಟ ಕಮಲ್ ಹಾಸನ್ಗೆ ಕನ್ನಡ ಸಂಘಟನೆಗಳು ಕೊಡ್ತಾ ಇರುವಂತಹ ಎಚ್ಚರಿಕೆ ಇದು. ಯಾಕೆ ಅಂತಂದ್ರೆ ಕನ್ನಡದ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ಅದು ಶಿವರಾಜ್ ಕುಮಾರ್ ಅವರ ಮುಂದೆನೆ ಕಮಲ್ ಹಾಸನ್ ವಿವಾದದ ಕಿಡಿಯನ್ನ ಹೊತ್ತಿಸಿದ್ದಾರೆ. ತಮಿಳಿನಿಂದ ಬಂದ ಭಾಷೆಯೇ ನಿಮ್ಮ ಭಾಷೆಯಾಗಿದೆ. ಶಿವಣ್ಣನಿಗೆ ಸ್ವಾಗತ ಕೋರುವಾಗ ಕಮಲ್ ಹಾಸನ್ ಅವರು ಈ ವಿಚಾರವನ್ನು ಹೇಳಿದ್ದಾರೆ. ಆಡಿಯೋ ಲಾಂಚ್ ಕಾರ್ಯಕ್ರಮ ಏನಿರುತ್ತೆ, ಆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ನಟ ಶಿವರಾಜ್ ಕುಮಾರ್ ಅವರು ಭಾಗಿಯಾಗಿರ್ತಾರೆ. ಅವರ ಮುಂಭಾಗದಲ್ಲೇನೆ, ಅವರ ಎದುರುಗಡೆನೆ ಈ ತರದ ವಿವಾದಾತ್ಮಕ ಹೇಳಿಕೆಯನ್ನ ಅವರು ಕೊಟ್ಟಿದ್ದಾರೆ. ಆಡಿಯೋ ಲಾಂಚ್ ಕಾರ್ಯಕ್ರಮದಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಕನ್ನಡ ಭಾಷೆ ಹುಟ್ಟಿರೋದೇ ತಮಿಳಿಂದ, ಇನ್ನು ಅನೇಕ ವಿಚಾರಗಳನ್ನು ಅವರು ಉಲ್ಲೇಖಿಸಿ ಮಾತನಾಡಿದ್ದಾರೆ. ಇದಕ್ಕೆ ಈಗ ವ್ಯಾಪಕವಾದಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಒಂದು ವೇಳೆ ನಟ ಕಮಲ್ ಹಾಸನ್ ಏನಾದರೂ ಕ್ಷಮೆ ಕೇಳಲಿಲ್ಲ ಅಂತ ಅಂದ್ರೆ ನಿಮ್ಮ ಪಿಕ್ಚರ್ ಅನ್ನ ಬ್ಯಾನ್ ಮಾಡ್ತೀವಿ. ಕಮಲ್ ಹಾಸನ್ ನೀಡಿರುವ ಹೇಳಿಕೆ ಸಂಪೂರ್ಣ ಸುಳ್ಳು, ದುರುದ್ದೇಶಪೂರಿತ, ಕನ್ನಡಿಗರ ಭಾವನೆಗೆ ಧಕ್ಕೆ ಆಗಿದೆ. ಕಮಲ್ ಹಾಸನ್ ಹೇಳಿಕೆ ತಪ್ಪು ಅಂತ ಪ್ರವೀಣ್ ಶೆಟ್ಟಿ ಹೇಳಿದ್ದಾರೆ.
ಅನೇಕ ನಾಯಕರು ರಿಯಾಕ್ಟ್ ಮಾಡಿದ್ದಾರೆ. ನಟ ಶಿವರಾಜ್ ಕುಮಾರ್ ಕೂಡ ಈ ಹೇಳಿಕೆಯನ್ನ ಖಂಡಿಸಬೇಕು. ಕಮಲ್ ಹಾಸನ್ ಹೇಳಿಕೆಗೆ ಶಿವರಾಮೇಗೌಡ ವಿರೋಧ ವ್ಯಕ್ತಪಡಿಸಿದ್ದಾರೆ. ಆಮೇಲೆ ಅನೇಕ ನಾಯಕರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ತಮ್ಮ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂತಂದ್ರೆ ಕೆಲವರಂತೂ ತಲೆ ಸರಿಯಿಲ್ಲ, ಹುಚ್ಚ ಅಂತೆಲ್ಲ ಕೂಡ ಮಾತಾಡಿದ್ದಾರೆ.
ಅವರು ಇತ್ತೀಚೆಗೆ ಕನ್ನಡಿಗರ ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡಕ್ಕಿಂತ ತಮಿಳೇ ಶ್ರೇಷ್ಠ, ತಮಿಳ್ ಹುಟ್ಟಿದ ಮೇಲೆ ಕನ್ನಡ ಬಂದಿರುವಂತದ್ದು ಅನೇಕ ಹೇಳಿಕೆಗಳನ್ನ ಕನ್ನಡದ ವಿರುದ್ಧ ಕೊಟ್ಟಿದ್ದಾರೆ. ಅದ್ರ ವಿರುದ್ಧ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಕನ್ನಡಿಗರ ಬಗ್ಗೆ, ಕನ್ನಡದ ಬಗ್ಗೆ ಮಾತಾಡಿದ್ರೆ ನಿಮ್ಮ ವಿರುದ್ಧ ತೀವ್ರವಾದ ಹೋರಾಟ ಮತ್ತೆ ನಿಮ್ಮ ಸಿನಿಮಾವನ್ನ ಕರ್ನಾಟಕದಿಂದ ಬ್ಯಾನ್ ಮಾಡಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ.
ಅವ್ರಿಗೇನಾದ್ರು ಸ್ವಲ್ಪ ಭಾಷಾ ತಜ್ಞರಾಗಿ ಮಾತಾಡಬೇಕಾದ್ರೆ ಬಂದು ಸ್ವಲ್ಪ ಇತಿಹಾಸನ ತಿಳ್ಕೊಂಡ್ಲಿ. ಇಂಥ ಮೂರ್ಖರು ರಾಜಕೀಯ ತೆವಲಿಗೋಸ್ಕರ ಕನ್ನಡಿಗರು ಅವನ್ನ ಎಷ್ಟು ಪ್ರೀತಿಯಿಂದ ನೋಡಿದ್ವಿ. ಯಾವ ಭಾಷೆಯನ್ನು ಅಂತ ನೋಡಿಲ್ಲ, ಯಾವ ಜಾತಿಯನ್ನು ಅಂತ ನೋಡಲಿಲ್ಲ, ಯಾವ ಧರ್ಮ ಅಂತ ನೋಡಿಲ್ಲ. ಕರ್ನಾಟಕದಲ್ಲಿ ಅವ್ನಿಗೆ ಆ ಒಂದು ಸ್ಥಾನವನ್ನು ಕೊಟ್ಟಿದ್ವಿ. ಇವತ್ತು ಆ ಕನ್ನಡ ಭಾಷೆಯನ್ನು ಆತ ತಮಿಳಿನ ಮೂಲದಲ್ಲಿ ಹುಟ್ಟಿದ್ದು, ತಮಿಳು ತಂದೆ ಸ್ಥಾನ ಆಗಬೇಕು ಅನ್ನೋ ರೀತಿ ಭಾವನೆಯಲ್ಲಿ ಮಾತಾಡಿದ್ದಾನೆ. ನಿನಗೇನಾದರೂ ಸಂಶೋಧನೆ ಬಗ್ಗೆ ಆಸಕ್ತಿ ಇದ್ರೆ, ತಜ್ಞರ ಬಗ್ಗೆ ಚರ್ಚಿಸಿ ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ಆಸಕ್ತಿ ಇದ್ರೆ ಬಾ, ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ಅಂತಕ್ಕಂಥದ್ದನ್ನ ಹರ್ತ್ಕೊಳ್ಳಪ್ಪ ಮುಟ್ಟಾಳ. ನಿನ್ನ ನಾವು ಬೆಳೆಸಿದ್ವಲ್ಲ ಕರ್ನಾಟಕದಲ್ಲಿ, ನಿನ್ನ ತಮಿಳು ಭಾಷೆ ಪರಭಾಷೆ ಸಿನಿಮಾವನ್ನ, ನಿನ್ನ ಸಿನಿಮಾನ ನೂರಾರು ದಿನಗಳ ಕಾಲ ಓಡಿಸಿದ್ವಲ್ಲ, ಆ ತಪ್ಪಿಗೆ ನಿನ್ನಿಂದ ನಾವು ಈ ಮಾತನ್ನ ಕೇಳಬೇಕಾಗಿತ್ತು.
ಸೊ ಇನ್ನು ರಾಜಕೀಯ ವ್ಯಕ್ತಿಗಳು ಕೂಡ ಈ ವಿಚಾರವಾಗಿ ಮಾತನಾಡಿದ್ದಾರೆ. ಕನ್ನಡ ಭಾಷೆಗೆ ದೀರ್ಘಕಾಲದ ಇತಿಹಾಸವೇ ಇದೆ, ಪಾಪ ಆ ವಿಚಾರ ಕಮಲ್ ಹಾಸನ್ಗೆ ಗೊತ್ತಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಕಮಲ್ ಹಾಸನ್ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಯಾಕಂತಂದ್ರೆ ಕನ್ನಡ ನಮ್ಮ ರಕ್ತದಲ್ಲೇ ಇದೆ ಅಂತ ಮಧು ಬಂಗಾರಪ್ಪ ಹೇಳಿದ್ದಾರೆ. ಒಂದ್ ಕಡೆ ಸಿಎಂ ಕನ್ನಡ ಭಾಷೆಗೆ ದೀರ್ಘಕಾಲದ ಇತಿಹಾಸ ಇದೆ ಅಂತ ಅಂದಿದ್ರೆ ಕನ್ನಡ ನಮ್ಮ ರಕ್ತದಲ್ಲೇ ಇದೆ ಅಂತ.
ಬಹಳ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಅವ್ರಿಗೆ ಗೊತ್ತಿಲ್ಲ.
ಅವ್ರು ಹೇಳ್ತಾರೆ ಯಾವ ವಿಚಾರದ ಮೇಲೆ ಹೇಳಿದ್ರು ಏನೋ ಗೊತ್ತಿಲ್ಲ. ನಾವು ನಮ್ಮ ಕನ್ನಡದ ಭಾಷೆ ಬಗ್ಗೆ ನಮಗೆ ಗೌರವ ಇರ್ತದೆ, ಬೇರೆಯವ್ರ ಬಗ್ಗೆ ಹೇಳಿ ನಾವು ಅದನ್ನ ತಿಳ್ಕೊಳ್ತಕ್ಕಂಥದ್ದು ಅವಶ್ಯಕತೆ ನಮಗೇನಿಲ್ಲ ಅಂತ ಹೇಳಿ ಭಾವಿಸ್ತೀನಿ. ಅದು ಯಾವ ಕಂಟೆಂಟಲ್ಲಿ ಹೇಳಿದಾರೆ ಗೊತ್ತಿಲ್ಲ ನನಗೆ. ಈಗೇನಾಗ್ತದೆ, ಜರ್ಮನ್ ಭಾಷೆನೂ ಕೂಡ ಸ್ಯಾನ್ಸ್ಕ್ರಿಟ್ ತುಂಬ ಇದ್ದಾವೆ, ರಷ್ಯಾ ಅದು ಕೂಡ ಸ್ಯಾನ್ಸ್ಕ್ರಿಟ್ ಇದೆ ಅಂಥೇಳಿ ಈ ಥರದ ಹೋಲಿಕೆಗಳನ್ನು ಯಾವ ರೀತಿ ಯಾಕೆ ಹೋಲಿಕೆ ಮಾಡಿದ್ರು ಅನ್ನೋದನ್ನ ನೋಡಿಕೊಂಡು ನಾವು ರಿಯಾಕ್ಟ್ ಮಾಡಬೇಕಾಗ್ತದೆ. ಆದರೆ ನಮ್ಮ ಕನ್ನಡ ನಮ್ಮ ಬ್ಲಡ್ Kannada.
Kannada ಭಾಷೆಗೆ ಬಹಳ.
ಮತ್ತೊಂದ್ ಕಡೆ ನಟ ಕಮಲ್ ಹಾಸನ್ ಹೇಳಿಕೆಗೆ ಆರ್ ಅಶೋಕ್ ಆಕ್ರೋಶ ಹೊರ ಹಾಕಿದ್ದಾರೆ. ಕಮಲ್ ಹಾಸನ್ ತಲೆ ತಿರುಕ, ಹುಚ್ಚ, ನಗರ ನಕ್ಸಲ್ ರೀತಿ ಇದ್ದಂತೆ ಕನ್ನಡ ಚಿತ್ರದಲ್ಲಿ ಅವನಿಗೆ ಸಾಕಷ್ಟು ಅವಕಾಶ ಕೊಟ್ಟಿದ್ದಾರೆ. ನಿರ್ಮಾಪಕರಿಗೆ ಋಣ ತೀರಿಸುವಂತ ಕೆಲಸ ಮಾಡಬೇಕು ಅಂತ ಕಮಲ್ ಹಾಸನ್ ನಗರ ನಕ್ಸಲ್ ರೀತಿ ಅಂತ ಆರ್ ಅಶೋಕ್ ಅವರು ಆಕ್ರೋಶ ಹೊರ ಹಾಕಿದ್ದಾರೆ. ಮತ್ತೊಂದ್ ಕಡೆ ಮಾಜಿ ಸಿಎಂ ಬಿಎಸ್ವೈ ಕೂಡ ಹೇಳಿಕೆಯನ್ನ ಖಂಡಿಸಿದ್ದಾರೆ. ಆರ್ ಅಶೋಕ್ ಹಾಗೆಯೇ BSY, ಆಮೇಲೆ CM ಅವರು, ಮಧು ಬಂಗಾರಪ್ಪ, ಹೀಗೆ ಸಾಲು ಸಾಲು ನಾಯಕರು ಈ ವಿಚಾರವನ್ನ ಉಲ್ಲೇಖಿಸಿ ಖಂಡಿಸಿದ್ದಾರೆ.
ಯಾವುದೇ ರೀತಿ ಹೇಳಿಕೆಗಳನ್ನ ಕೊಡಬಾರ್ದು. ಅದನ್ನ ಎಲ್ಲರೂ ಖಂಡಿಸಿದ್ದಾರೆ ಈಗಾಗಲೇ. ನಾನು ಸಹ ಆ ರೀತಿ ಹೇಳಿಕೆ ಕೊಡೋದು ಶೋಭೆ ತರುವಂಥದ್ದಲ್ಲ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ತಲೆ ತಿರ್ಕ, ಹುಚ್ಚ. ಅವ್ರಿಗೆ ಕನ್ನಡ ಸಿನಿಮಾದಲ್ಲಿ ಬಹಳಷ್ಟು ಅವಕಾಶಗಳನ್ನ ನಮ್ಮ ಕನ್ನಡ ಪ್ರೊಡ್ಯೂಸರ್ಸ್, ನಿರ್ದೇಶಕರು ಕೊಟ್ಟಿದ್ದಾರೆ. ಆ ಋಣ ತೀರ್ಸಕ್ಕಾದ್ರೂ ಅವ್ನು ನ್ಯಾಯವಾಗಿ ಮಾತಾಡ್ಬೇಕಾಗಿತ್ತು. ಅದನ್ನ ಬಿಟ್ಟು ಕನ್ನಡನ ಅವಹೇಳನ ಮಾಡುವಂಥದ್ದು, ಕನ್ನಡ ಪ್ರಾಚೀನ ಭಾಷೆನೇ ಅಲ್ಲ, ಈ ತರದೆಲ್ಲ ನುಡಿಮುತ್ತುಗಳನ್ನ ಹೇಳಿರೋದು ನೋಡಿದ್ರೆ ಅವನೊಬ್ಬ ನಗರ ನಕ್ಸಲ್ ತರನೇ, ಅವನು ಅದೇ ತರದವನೇ. ಹುಚ್ಚುಚ್ಚ ಮಾತಾಡ್ತಾನೆ, ಪಾರ್ಟಿ ಮಾಡ್ದ, ಪಾರ್ಟಿ ಮುಳುಗೋಯ್ತು. ಅವ್ರಿಗೆ ಇಡೀ ರಾಜ್ಯದಲ್ಲಿ ಕರ್ನಾಟಕದ ನಾನೆಲ್ಲ ಕನ್ನಡಿಗರು ಬಹಿಷ್ಕಾರ ಹಾಕ್ಬೇಕು.
ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ ಲಕ್ಷ್ಮಿ, ಡೆಸ್ಕ್ ಇಂದ LIVE ಜಾಯಿನ್ ಆಗ್ತಾ ಇದ್ದಾರೆ. ಲಕ್ಷ್ಮಿ, ಈಗ ನಟ ಕಮಲ್ ಹಾಸನ್ ಕ್ಷಮೆ ಕೇಳಬೇಕು ಅನ್ನುವಂತ ಕೂಗು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಒಂದು ವೇಳೆ ಕ್ಷಮೆ ಕೇಳಲಿಲ್ಲ ಅಂತ ಅಂದ್ರೆ ಅವರ ಅಭಿನಯದ ಸಿನಿಮಾ ಏನಿದೆ ಥಗ್ ಲೈಫ್ ಸಿನಿಮಾ, ಅದನ್ನ ಬ್ಯಾನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಏನೆಲ್ಲ ಆಗ್ಬೋದು ಮುಂದೆ?
ಎಸ್ ಪ್ರಭುದೇವ್, ಈಗಾಗ್ಲೇನು ಇದೇನು ಮೊದಲ ಬಾರಿ ಅಲ್ಲ ಕನ್ನಡಿಗರನ್ನ ಮತ್ತು ಕನ್ನಡ ಭಾಷೆಯನ್ನ ಕಡೆಗಣಿಸ್ತಾ ಇರುವುದು ಸಾಕಷ್ಟು ಬಾರಿ ಆಗಿರುವಂತದ್ದು. ಈ ಹಿಂದೆ ಅಷ್ಟೇ ಸೋನು ನಿಗಮ್ ಸಹ ಇಂತಹದ್ದೇ ವಿವಾದಾತ್ಮಕವಾದಂತಹ ಹೇಳಿಕೆಯ ಮೂಲಕ ಕನ್ನಡ ಚಿತ್ರರಂಗದಿಂದ ಈಗಾಗಲೇ ಬ್ಯಾನ್ ಆಗಿರುವಂತದ್ದು. ಅದರ ಬಳಿಕ ಮತ್ತೆ ಕಮಲ್ ಹಾಸನ್ ಅವರು ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ತಗ್ ಲೈಫ್ ಅನ್ನುವಂತಹ ಸಿನಿಮಾದ ಪ್ರಮೋಷನ್ ವೇಳೆಯಲ್ಲಿ ಈ ಮಾತನ್ನ ಹೇಳ್ತಾರೆ, Kannada ತಮಿಳು ಭಾಷೆ ಮೂಲವಾಗಿ, ಅಂದ್ರೆ ತಮಿಳು ಭಾಷೆ ಮುಂಚೆನೆ ಬಂದಿರೋದು ಅನ್ನುವಂತ ರೀತಿಯಲ್ಲಿ ಅವರು ಹೇಳಿಕೆಯನ್ನು ನೀಡ್ತಾರೆ. ಅದು ಇವತ್ತು ಕನ್ನಡಿಗರನ್ನ ಕೆರಳಿಸುವಂತಹದ್ದು, ಕನ್ನಡಿಗರ ಆಕ್ರೋಶಕ್ಕೆ ಒಂದ್ ರೀತಿಯಲ್ಲಿ ಕಾರಣವಾಗಿರುವಂತಹದ್ದು. ಇಂದು ಕನ್ನಡ ಪರ ಹೋರಾಟಗಾರರಾಗಿರ್ಬೋದು, ಅದರ ಜೊತೆಗೆ ಸಾಕಷ್ಟು ಜನ ಕನ್ನಡಿಗರು ಇವತ್ತು ಫಿಲಂ ಚೇಂಬರ್ಗೆ ಹೋಗುವುದರ ಮೂಲಕ ಅಲ್ಲಿ ಒಂದು ಪ್ರೊಟೆಸ್ಟ್ ಅನ್ನ ಮಾಡಿ, ಅದರ ಜೊತೆಗೆ ಪ್ರೆಸ್ ಮೀಟ್ ಅನ್ನ ಮಾಡಿ ಈಗಾಗಲೇ ಏನು ಕನ್ನಡ ಫಿಲಂ ಚೇಂಬರ್ಗೆ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಯಾವುದೇ ರೀತಿಯಾದಂತಹ ಚಿತ್ರಗಳು ನಮ್ಮಲ್ಲಿ ಅವ್ರದ್ದು ಬರಬಾರ್ದು. ಅದರ ಜೊತೆಗೆ ಏನು ಮುಂದಿನ ತಿಂಗಳು 5ನೇ ತಾರೀಕು ಅವ್ರದ್ದು ಫಿಲಂ ರಿಲೀಸ್ ಆಗ್ತಾ ಇದೆ, ಅದನ್ನು ಸಹ ನಾವು ಫಿಲಂ ರಿಲೀಸ್ ಆಗುವುದಕ್ಕೆ ಸಂಪೂರ್ಣವಾಗಿ ಬಿಡೋದಿಲ್ಲ, ಅವರನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡಬೇಕು, ಅವರ ಚಿತ್ರ ನಮ್ಮಲ್ಲಿ ಬರಬಾರ್ದು ಅನ್ನುವಂಥದ್ದು ಇವತ್ತು ಫಿಲಂ ಚೇಂಬರ್ನ ಮುಂದಿಟ್ಟಿರುವಂತದ್ದು. ಕೇವಲ ಅವರ ಸಿನಿಮಾಗಳ ಮೂಲಕ ಅಥವಾ ಈಗ ಏನಾದ್ರೂ ಅವರ ಸಿನಿಮಾ ಬಂದ್ರೆ ಮತ್ತೆ ಬಹು ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನ ಮಾಡ್ತೀವಿ. ಅದರ ಜೊತೆಗೆ ಕಮಲ್ ಹಾಸನ್ ಅವರು ಕೇವಲ ವಿಡಿಯೋ ಮೂಲಕ ಅವರು ಕ್ಷಮೆಯನ್ನ ಕೇಳೋದಲ್ಲ, ಪೂರ್ತಿಯಾಗಿ ಬೆಂಗಳೂರಿಗೆ ಬಂದು ಫಿಲಂ ಚೇಂಬರ್ ನಲ್ಲಿ ನಿಂತು ಪ್ರತಿಯೊಬ್ಬ ಕನ್ನಡಿಗನು ಸಹ ಅವರು ಕ್ಷಮೆಯನ್ನ ಕೇಳಬೇಕು, ಅವಾಗ ಮಾತ್ರ ನಾವು ಅವರನ್ನ ಕ್ಷಮಿಸ್ತೀವಿ ಅನ್ನುವಂಥದ್ದು ಸಹ ಇವತ್ತು ಏನು ಕನ್ನಡ ಪರ ಹೋರಾಟಗಾರರಾಗಿರುವಂತಹ ಪ್ರವೀಣ್ ಶೆಟ್ಟಿ ಅವರು ಸಹ ಮುಂದಿಟ್ಟಿರುವಂತದ್ದು, ಫಿಲಂ ಚೇಂಬರ್ನ ಮುಂದಿಟ್ಟಿರುವಂತದ್ದು. ಕನ್ನಡ ಭಾಷೆಗೆ ಸುಮಾರು 5,000ಕ್ಕೂ ಹೆಚ್ಚು ವರ್ಷದ ಇತಿಹಾಸ ಇದೆ, ಆದ್ರೆ ತಮಿಳಿಗೆ 3 ವರ್ಷ ಸಾವಿರಕ್ಕೂ ಹೆಚ್ಚು ಇತಿಹಾಸ ಇದೆ. ಅದಕ್ಕೆ ಅದಕ್ಕೆ ಹೋಲಿಕೆ ಮಾಡಿರೋದು ಸರಿಯಲ್ಲ ಅನ್ನುವಂಥದ್ದನ್ನ ಸಹ ಈಗಾಗಲೇ ವ್ಯಕ್ತಪಡಿಸಿದ್ದಾರೆ. ನಮ್ಮ ಫಿಲಂ ಚೇಂಬರ್ ಪ್ರತಿ ಬಾರಿಯೂ ಸಹ ಕನ್ನಡಿಗರ ಪರವಾಗಿ ಇದೆ. ಸೊ ಇದಕ್ಕೆ ಅವಕಾಶ ಮಾಡಿಕೊಡಲ್ಲ. ಇದಕ್ಕೆ ಉದಾಹರಣೆ ಇತ್ತೀಚೆಗೆ ಸೋನು ನಿಗಮ್ ಅವರು ನೀಡಿರುವಂತಹ ಒಂದು ಹೇಳಿಕೆಗೆ ಬ್ಯಾನ್ ಮಾಡಿರುವಂತಹದ್ದು. ಸೊ ಏನಾದ್ರೂ ಫಿಲಂ ಚೇಂಬರ್ ಅವರು ಇದಕ್ಕೆ ಪ್ರತ್ಯುತ್ತರವನ್ನ ನೀಡಿದ್ರೆ ನಾವು ಸುಮ್ಮನಿರ್ತೀವಿ, ಇಲ್ಲವಾದ್ರೆ ಮುಂದಿನ ದಿನಮಾನಗಳಲ್ಲಿ ಬಹುದೊಡ್ಡ ಮಟ್ಟದಂತ ಹೋರಾಟವನ್ನ ನಾವು ಮಾಡ್ತೀವಿ. 5ನೇ ತಾರೀಕು ಏನ್ ಅವರು ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ಅದಕ್ಕೆ ಸಂಪೂರ್ಣವಾಗಿ ನಾವು ಅವಕಾಶವನ್ನ ಕಲ್ಪಿಸಿಕೊಡೋದಿಲ್ಲ ಅನ್ನುವಂಥದ್ದು ಇವತ್ತು ಮನವಿ ಪತ್ರ ಮೂಲಕ ಪ್ರೊಟೆಸ್ಟ್ ಮಾಡಿರುವಂತಹದ್ದು. Prabhudev.
Okay, thank you Lakshmi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಮತ್ತು ಗ್ಯಾಂಗ್ನಿಂದ ಈಗ ವಿದೇಶಕ್ಕೆ ಹೋಗೋದಕ್ಕೆ ಅವಕಾಶವನ್ನ ಕೋರಿ ನಟ ದರ್ಶನ್ ಅವರು ಒಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ನೋಡಿ, ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿದೇಶಕ್ಕೆ ಹೋಗೋದಕ್ಕೆ ಅವಕಾಶ ಕೇಳಿ ನಟ ದರ್ಶನ್ ಅವರು ಅರ್ಜಿ ಸಲ್ಲಿಸಿದ್ದಾರೆ. ಅರ್ಜಿ ಆದೇಶವನ್ನ ಕಾಯ್ದಿರಿಸಲಾಗಿದೆ. ಮೇ 30ಕ್ಕೆ ಆದೇಶವನ್ನ ನೀಡಲಿದೆ 64ನೇ ಸಿಸಿಎಚ್ ಕೋರ್ಟ್. ವಾದ ಪ್ರತಿವಾದ ಆಲಿಸಿ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ಯಾವ ತರವಾದಂತಹ ಆದೇಶ ಹೊರಬರ್ಬೋದು, ಪರ್ಮಿಷನ್ ಸಿಗತ್ತಾ ಇಲ್ವಾ? ಯಾಕಂತಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ A2 ಸ್ಥಾನದಲ್ಲಿರುವಂತಹ ದರ್ಶನ್ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಅದು ತೀವ್ರತರವಾದಂತಹ ಆರೋಗ್ಯದ ಸಮಸ್ಯೆ ಕಾಡ್ತಾ ಇದೆ ಅಂತೇಳಿ ಆ ಕಾರಣವನ್ನ ನೀಡಿ ಸದ್ಯ ಬೇಲ್ ಮೇಲೆ ಹೊರಗಿರುವಂತಹ ದರ್ಶನ್ ಅವರು ಸಿನಿಮಾ ಶೂಟಿಂಗ್ಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆಮೇಲೆ ಒಂದಷ್ಟು ಕಂಡೀಷನ್ಸ್ ಇದೆ ದರ್ಶನ್ಗೆ. ವಿದೇಶಕ್ಕೆ ತೆರಳಲು ಅನುಮತಿ ಕೋರಿ ದರ್ಶನ್ ಅರ್ಜಿಯನ್ನ ಸಲ್ಲಿಸಿದ್ರು. ನಟ ದರ್ಶನ್ ಪರ ಹಿರಿಯ ವಕೀಲರಾದಂತಹ ಲಕ್ಷ್ಮೀಕಾಂತ್ ಅವರು ವಾದವನ್ನ ಮಂಡಿಸಿದ್ರು. ವಿದೇಶಕ್ಕೆ ಹೋಗೋದಕ್ಕೆ ಕೆಳ ನ್ಯಾಯಾಲಯದ ಅನುಮತಿ ಬೇಕು, ಒಂದಷ್ಟು ಕಂಡೀಷನ್ಗಳನ್ನ ಹಾಕಿ ಬೇಲನ್ನ ಕೊಟ್ಟಿರ್ತಾರೆ. ಸೆಷನ್ಸ್ ಕೋರ್ಟ್ ಅನುಮತಿ ಪಡೆದು ತೆರಳುವಂತ ಷರತ್ತನ್ನ ವಿಧಿಸಿದೆ. ದರ್ಶನ್ ಚಿತ್ರನಟನಾಗಿದ್ದು ನಟನೆಯೇ ಅವರ ದುಡಿಮೆಯಾಗಿದೆ. ಹೀಗಾಗಿ ಸಿನಿಮಾ ಶೂಟಿಂಗ್ಗೆ ವಿದೇಶಕ್ಕೆ ತೆರಳಲು ಅನುಮತಿ ಕೊಡಬೇಕು. ವಾದ ಮಾಡುವಂತ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ನಟ ದರ್ಶನ್ ಪರ ಹಿರಿಯ ವಕೀಲ ಲಕ್ಷ್ಮೀಕಾಂತ್ ಅವರು ಈ ರೀತಿಯಾಗಿ ಎಲ್ಲ ವಿಚಾರಗಳನ್ನ ಹೇಳಿದ್ದಾರೆ. ಅವರು ಚಿತ್ರರಂಗದಲ್ಲಿ ನಟರಾಗಿರುವಂತ ಕಾರಣಕ್ಕಾಗಿ ಅವರ ದುಡಿಮೆನೇ ಇದು. ಸೊ ಶೂಟಿಂಗ್ ಅಂತ ಅಂದ್ರೆ ವಿದೇಶಕ್ಕೆ ಹೋಗ್ಬೇಕಾಗತ್ತೆ, ಸೊ ಆ ಕಾರಣಕ್ಕಾಗಿ ಪರ್ಮಿಷನ್ ಕೊಡಿ ಅಂತೇಳಿ ವಾದವನ್ನ ಮಂಡಿಸಿದ್ದಾರೆ. ಆಮೇಲೆ ಈಗ ಬೇಲ್ ಕೊಡುವಂತ ಸಂದರ್ಭದಲ್ಲಿ ಕೂಡ ಒಂದಷ್ಟು ಷರತ್ತುಗಳನ್ನ ವಿಧಿಸಲಾಗಿರುತ್ತೆ. ದರ್ಶನ್ ಎಲ್ಲಿಗೆ ಹೋಗ್ತಾರೆಂಬ ಸಂಪೂರ್ಣ ವಿವರಗಳಿಲ್ಲ, ವಿದೇಶದಲ್ಲಿ ಎಲ್ಲಿ ಉಳಿತಾರೆ ಅನ್ನುವಂತ ಮಾಹಿತಿಯನ್ನ ಕೊಡಬೇಕು. ಇದು ಸರ್ಕಾರದ ಪರ SSP ಅವರು ಮಾಡಿರುವಂತ ಪ್ರಬಲವಾದ ವಾದ. ಯಾಕಂತಂದ್ರೆ ಯಾವ ಕಾರಣಕ್ಕೆ ಹೋಗ್ತಾ ಇದ್ದೀರಿ, ಎಲ್ಲಿಗೆ ಹೋಗ್ತಾ ಇದ್ದೀರಿ, ಎಲ್ಲಿರ್ತೀರಿ ಎಲ್ಲ ಹೇಳಬೇಕು. ವಾದ ಪ್ರತಿವಾದವನ್ನು ಆಲಿಸಿ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ನಾಡಿದ್ದು ನಿರ್ಧಾರವಾಗಲಿದೆ ದಾಸನ ಫಾರಿನ್ ಟೂರ್ ಭವಿಷ್ಯ.
ದರ್ಶನ್ ಅವರು ಎಲ್ಲಿಗೆ ಹೋಗ್ತಾರೆ ಅನ್ನುವಂಥದ್ದು ಸಂಪೂರ್ಣವಾದಂತ ವಿವರಗಳಿಲ್ಲ. ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಜಯ್, ಈಗ ಬೇಲ್ ಮೇಲೆ ಹೊರಗಿರುವಂತ ದಾಸನಿಗೆ ಒಂದಷ್ಟು ಷರತ್ತುಗಳನ್ನ ವಿಧಿಸಲಾಗಿದೆ. ಈಗ ಅವರು ಫಾರಿನ್ ಹೋಗ್ಬೇಕು, ವಿದೇಶಕ್ಕೆ ಹೋಗ್ಬೇಕು ಅಂತ ಅಂದ್ರೆ ಪರ್ಮಿಷನ್ ಬೇಕು. ಸೊ ಇದರ ವಾದ ಪ್ರತಿವಾದ ಎಲ್ಲ ಆದ ನಂತರದಲ್ಲಿ ಈಗ ಆದೇಶವನ್ನ ಕಾಯ್ದಿರಿಸಿದೆ ಕೋರ್ಟ್. ಸೊ ಏನ್ ನಿರೀಕ್ಷೆ ಮಾಡ್ಬೋದು ನಾವು ಅಂತ 30ನೇ ತಾರೀಕು?
ಖಂಡಿತವಾಗ್ಲೂ ಪ್ರಭು, ಈಗಾಗ್ಲೇ ಈ ಒಂದು ವಿಚಾರವಾಗಿ ನಟ ದರ್ಶನ್ ಕೂಡ ಅವರ ಪರ ವಕೀಲರೇನಿದ್ದಾರೆ ಅವ್ರ ಕಡೆಯಿಂದನೂ ಕೂಡ ಈಗಾಗ್ಲೇ 64ನೇ CCH ಕೂಡ ಅಂದ್ರೆ ಕೋರ್ಟ್ಗೂ ಕೂಡ ಈಗಾಗ್ಲೇ ಅಂದ್ರೆ ನಮಗೆ ಬೇರೆ ದೇಶಕ್ಕೆ ಹೋಗೋದಕ್ಕೂ ಕೂಡ ಅವಕಾಶ ಮಾಡ್ಕೊಡ್ಬೇಕು ಅನ್ನೋ ಮಾತನ್ನು ಕೂಡ ಈಗಾಗ್ಲೇ ಅವರು ಪ್ರಸ್ತಾಪವನ್ನ ಕೂಡ ಮಾಡಿರುವಂತದ್ದು. ಯಾಕಂದ್ರೆ ಈಗಾಗ್ಲೇ ಫಿಲಂ ಶೂಟಿಂಗ್ ಕೂಡ ಇರುವಂತದ್ದು, ಡೆವಿಲ್ ಫಿಲಂ ಕೂಡ ಶೂಟ್ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಾವು ಹೋಗುವಂತ ಅನಿವಾರ್ಯತೆ ಇದೆ, ಹೀಗಾಗಿ ನಮಗೆ ಅನುಮತಿ ಕೊಡ್ಬೇಕು ಅನ್ನೋ ವಿಚಾರವನ್ನು ಕೂಡ ಅವರಲ್ಲಿ ಹೇಳ್ಕೊಂಡಿರುವಂತದ್ದು. ಸೊ ಹೀಗಾಗಿ ಅವರ ಪರವಾಗಿ ಲಕ್ಷ್ಮೀಕಾಂತ್ ಅವರು ಕೂಡ ಈಗಾಗಲೇ ಹಿರಿಯ ವಕೀಲರೇನಿದ್ದಾರೆ ಅವರು ಕೂಡ ವಾದವನ್ನ ಮಾಡಿದ್ದಾರೆ. ಅಂದ್ರೆ ಅವರಿಗೆ ಸೋರ್ಸ್ ಆಫ್ ಇನ್ಕಮ್ ಅಂದ್ರೆ ಅವರೊಬ್ಬ ನಟ ಆಗಿರೋದ್ರಿಂದಾಗಿ ಅವರು ನಟನೆಯಿಂದಾನೇ ಕೂಡ ಜೀವನ ಮಾಡ್ತಾ ಇರೋಂಥದ್ದು. ಸೊ ಹೀಗಾಗಿ ಅವರಿಗೆ ಹೋಗೋದಕ್ಕೆ ಪರ್ಮಿಷನ್ ಕೊಡ್ಬೇಕು ಅಂತಾನು ಕೂಡ ಅವರು ಅಲ್ಲಿ ವಾದವನ್ನ ಮಾಡಿರುವಂತದ್ದು. ಅದಕ್ಕೆ ಈಗಾಗ್ಲೇ ಏನು SPP ಏನಿದ್ದಾರೆ ಅವರು ಕೂಡ ಈಗಾಗ್ಲೇ ಅವರು ಎಲ್ಲಿಗೆ ಹೋಗ್ತಾರೆ ಅನ್ನೋದು ಕೂಡ ಹೇಳ್ತಾ ಇಲ್ಲ, ಮತ್ತೆ ಎಲ್ಲಿ ಉಳ್ಕೋತಾರೆ ಅಂತಾನು ಕೂಡ ಹೇಳ್ತಾ ಇಲ್ಲ, ಸ್ಪಷ್ಟವಾದಂತ ವಿಚಾರಗಳನ್ನು ಕೂಡ ಅವ್ರು ಹೇಳ್ತಾ ಇಲ್ಲ. ಮತ್ತೆ ಅವರು ಈ ಹಿಂದೆನೂ ಕೂಡ ಕೆಲವೊಂದು ಷರತ್ತುಬದ್ಧ ಜಾಮೀನು ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಕೆಲವೊಂದು ಷರತ್ತುಗಳನ್ನು ಕೂಡ ಅವರು ಏನು ಬೇರೆ ರೀತಿಯಾಗಿ ಏನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಸೊ ಹೀಗಾಗಿ ಅವರಿಗೆ ಕಳಿಸಬಾರ್ದು ಅನ್ನೋ ಒಂದು ವಾದವನ್ನು ಕೂಡ ಇವರು ಇಲ್ಲಿ ಮಾಡಿರುವಂತದ್ದು. ಸೊ ಹೀಗಾಗಿ ಈ ಒಂದು ವಾದ ಪ್ರತಿವಾದವನ್ನು ಕೂಡ ಈಗಾಗಲೇ ಕೋರ್ಟ್ ಕೂಡ ಆಲಿಸಿರುವಂತದ್ದು. ಸೊ ಹೀಗಾಗಿ ಮೇ 30ನೇ ತಾರೀಕು ಕೂಡ ಈ ಒಂದು ವಿಚಾರವನ್ನು ಕೂಡ ಆದೇಶವನ್ನ ಕಾಯ್ದಿರಿಸಿದೆ. ಮೇ 30ನೇ ತಾರೀಕು ನಟ ದರ್ಶನ್ಗೆ ಫಿಲಂ ಶೂಟ್ ಹೋಗೋದಕ್ಕೆ ಅವಕಾಶ ಸಿಗುತ್ತಾ ಇಲ್ಲ ಅನ್ನೋದು ಕೂಡ ನಾವು ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಈ ಹಿಂದೆನೂ ಕೂಡ ಇದೇ ರೀತಿಯಾಗಿ ಅಂದ್ರೆ ಬೇಲ್ಗೆ ಅಪ್ಲಿಕೇಶನ್ ಹಾಕಿ ಆನಂತರ ಬೇಲ್ ಸ್ಯಾಂಕ್ಷನ್ ಆದ್ಮೇಲೂ ಕೂಡ ಹಿಯರಿಂಗ್ ಕೂಡ ಅಟೆಂಡ್ ಆಗಿಲ್ಲ ಇವರು. ಆ ಸಂದರ್ಭದಲ್ಲೂ ಕೂಡ ಕೋರ್ಟ್ ಕೂಡ ಅವರಿಗೆ ಒಂದ್ ರೀತಿಯಾದಂತಹ ಛೀಮಾರಿ ಹಾಕಿತ್ತು. ಸೊ ಹೀಗಾಗಿ ಅದನ್ನು ಕೂಡ ಇವತ್ತು ಕೋರ್ಟ್ ನಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾರೆ. ಸೊ ಹೀಗಾಗಿ 30ನೇ ತಾರೀಕು ನ್ಯಾಯಾಧೀಶರು ಯಾವ ರೀತಿಯಾದಂತಹ ತೀರ್ಮಾನವನ್ನ ತಗೊಳ್ತಾರೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ ಪ್ರಭು.
Thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾರೆ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.